ಹಾಯ್, ಹಲೋ, ನಮಸ್ಕಾರ. ಮತ್ತೊಮ್ಮೆ ಮಗದೊಮ್ಮೆ ಹೊಸ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ನನ್ನ ಹಾಜರಾತಿ. ಸೊ ಹಾಸನಲ್ಲಿದ್ದೀನಿ. ರೀಸೆಂಟಾಗಿ ನಿಮ್ಗೆ ಗೊತ್ತಿರ್ಬೋದು ಹಾಸನ ಏನಕ್ಕೆ ಫೇಮಸ್ ಆಗ್ತದೆ ಅಂತ. ಹಾಸನಾಂಬೆಯ ದರ್ಶನ ಓಪನ್ ಆಗಿದೆ ನಿಮಗೋಸ್ಕರ. ಸೊ ನಾನು ಸಹ ಇವತ್ತು ಬೆಳಗ್ಗೆನೆ, ಸೊ ಅಂದರೆ ಈ ವಿಡಿಯೋ ನೀವು ಸಂಡೇ ನೋಡ್ತಿರ್ತೀರ, ನಾನು ಸ್ಯಾಟರ್ಡೆ ಅಂದರೆ ನಿನ್ನೆ ರೆಕಾರ್ಡ್ ಮಾಡಿರೋ ವಿಡಿಯೋ ಇದು. ಸೊ ನಾನು ಸಹ ಬೆಳಗ್ಗೆ ದರ್ಶನ ಮಾಡ್ಕೊಂಬಂದೆ. ಒಂದು ಕ್ಲಿಪ್ಪು ನೋಡ್ಕೊಂಬನ್ನಿ, ಅದಾದಮೇಲೆ ದರ್ಶನದ ಬಗ್ಗೆ ಸಹ ಹೇಳ್ತೀನಿ. ಅದಾದಮೇಲೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ದರ್ಶನ ನೋಡಿದ್ರಲ್ಲ, ನಾನು ಸ್ಪೆಷಲ್ ಟ್ರೈನಲ್ಲಿ ಹಾಸನಕ್ಕೆ ಬಂದೆ. ಸರಿ ಸುಮಾರು ಹೇಳಬೇಕಂದ್ರೆ 3:30 ಅಷ್ಟೊತ್ತಿಗೆ ಹಾಸನ ರೀಚ್ ಆದೆ. 3:30ಗೆ ಹಾಸನಿಂದ ದೇವ್ರ ದರ್ಶನಕ್ಕೆ ಅಂದರೆ ಕ್ಯೂನಲ್ಲಿ ಹೋದ್ವಿ. 300 ರೂಪಾಯಿ ಟಿಕೆಟ್ ತೊಗೊಂಡು ನಾವು ಹೋಗಿದ್ದು. 300 ರೂಪಾಯಿ ಟಿಕೆಟ್ ತೊಗೊಂಡ್ರೂ ಸಹ ಕರೆಕ್ಟಾಗಿ ಹೇಳಬೇಕಾದ್ರೆ 4 ಗಂಟೆಗೆ ಲೈನಲ್ಲಿ ನಿಂತ್ಕೊಂಡಿದ್ದು, 6:30ಗೆ ನಾವು ಹೊರಗಡೆ ಬಂದ್ವಿ. ಸೊ ಹೇಳ್ಬೇಕಾದ್ರೆ 2.5 ಅವರ್ ಟೈಮ್ ತೊಗೊಂಡ್ರಿ. ಎಲ್ಲ ಸಖತ್ತಾಗಿತ್ತು. Fantastic line management, but worst handling. ಓಕೆನಾ? ಯಾರ್ಯಾರು ತಿರುಪ್ತಿಗೆ ಹೋಗಿರ್ತಾರೋ ರಿಲೇಟ್ ಮಾಡ್ಕೋಬೋದು. ತಿರುಪತಿಯಷ್ಟು ಏನಂತಾರೆ, ದೇವ್ರು ನೋಡ್ಬೇಕಾದ್ರೆ ತಳ್ತಾರೆ ಅಂತ ನೀವು ಹೇಳ್ತೀರಾ, ಬಟ್ ಅದಕ್ಕಿಂತ ವರ್ಸ್ಟ್ ಅಂತ ಏನಾರು ಇದ್ದರೆ ಅದು ಇಲ್ಲಿ. ಲೈನ್ ಮ್ಯಾನೇಜ್ಮೆಂಟ್ ಅಂತೂ ನನಗೆ ನೋ ಡೌಟ್, NSS ಅವರಾಗಿರಲಿ ಅಥವಾ ಕೆಡೆಟ್ಸ್ ಆಗಿರಲಿ, ಚೆನ್ನಾಗಿ ಸಖತ್ತಾಗಿ ಮೇಂಟೈನ್ ಮಾಡಿದ್ರು. ಕರ್ನಾಟಕ ಸ್ಟೇಟ್ ಪೊಲೀಸ್ ಅವರಾಗಲಿ ಎಲ್ಲರೂ ಸಖತ್ತಾಗಿ ಮೇಂಟೈನ್ ಮಾಡಿದ್ರು. ಬಟ್ ಲಾಸ್ಟಲ್ಲಿ ಅದು ಗರ್ಭಗುಡಿಗೆ ಹೋದಾಗ ಲಿಟ್ರಲಿ ಒಬ್ಬ ಏನಂತಾರೆ ಮೇಲ್ ಕ್ಯಾಂಡಿಡೇಟ್ ಯಾರು ಇರ್ತಾರೋ ಫೀಮೇಲ್ಸ್ನೂ ಸಹ ಅವರೇ ಹ್ಯಾಂಡಲ್ ಮಾಡ್ತಿದ್ರು. ಸೊ I hope ನಾನು ಏನು ಕನ್ವೆ ಮಾಡ್ಬೇಕಂತ ಅನ್ಕೊತಿದ್ದೀರೋ ನಿಮ್ಗೆ ಅರ್ಥ ಆಗಿರಬೇಕು ಅಂತ ಅನ್ಕೊತೀನಿ. ಓಕೆನಾ? ಸೊ ಈ ಥರದ್ದೆಲ್ಲ ಆಯಿತು. ಓವರಾಲಾಗಿ ಸ್ಟಾರ್ಟಿಂಗ್ ಎಕ್ಸ್ಪೀರಿಯನ್ಸ್ ಅಂತೂ ಚೆನ್ನಾಗಿತ್ತು. ಅಷ್ಟು ಜನ ಇದ್ರೂ ಸಹ ಲೈನ್ ಮ್ಯಾನೇಜ್ಮೆಂಟ್ ಫೆಂಟಾಸ್ಟಿಕ್ ಇತ್ತು, ಬಟ್ ಲಾಸ್ಟಲ್ಲಿ ವರ್ಸ್ಟ್ ಮ್ಯಾನೇಜ್ಮೆಂಟ್. ಓಕೆ, ಅದೆಲ್ಲ ಬಿಡಿ. 300 ರುಪೀಸ್ ದರ್ಶನ ಆಯಿತು. ಶನಿವಾರ ದಿನ ಇವತ್ತು. ಸೊ ಈ ವಿಡಿಯೋ ನೀವು ನೋಡ್ತಿರೋದು ಭಾನುವಾರ. ಸೊ ಇನ್ನೂ 4 ದಿನನೇನೋ ನಿಮಗೆ ದರ್ಶನಕ್ಕೆ ಅವೈಲೇಬಲ್ ಇರುತ್ತೆ. ಓಕೆನಾ? ಸೊ ಬೆಂಗಳೂರಿಂದ ತುಂಬ ಜನ ಬಂದಿರ್ತೀರ. ರಿಟರ್ನ್ ಹೋಗ್ಬೇಕಾದ್ರೆ ನಿಮಗೆ ದರ್ಶನ ಏನಾದರೂ 7 ಗಂಟೆಗಿಂತ ಮುಂಚೆ ಆಯಿತು ಅಂದರೆ ನೀವು ಇಂಟರ್ಸಿಟಿ ಎಕ್ಸ್ಪ್ರೆಸ್ ಚೂಸ್ ಮಾಡ್ಕೋಬೋದು, ಹಾಸನ ಯಶವಂತಪುರ ಇಂಟರ್ಸಿಟಿ. ಇಲ್ಲ ಅಂದರೆ ನಮ್ಮ ಥರ ನಾವು ಟ್ರೈನ್ ಮಿಸ್ ಮಾಡ್ಕೊಂಡ್ವೆ, ನಮ್ಮ ಥರ ನೀವೇನಾದರೂ ಮಿಸ್ ಮಾಡ್ಕೊಂಡ್ರೆ ಇಲ್ಲಿಂದ ಅರಸೀಕೆರೆಗೆ ಹೋಗಿ ಅರಸೀಕೆರೆಯಿಂದ ಬೆಂಗಳೂರಿಗೆ ಹೋಗಬೇಕು. ಯಾವ್ಯಾವ ಆಪ್ಷನ್ಸ್ ಇದೆ, ಯಾವ ಟ್ರೈನ್ ನಾವು ಚೂಸ್ ಮಾಡಿದ್ದೀವಿ ಮತ್ತು ನಿಮಗೆ ಯಾವ್ಯಾವ್ದು ಆಪ್ಷನ್ಸ್ ಇದೆ ಅಂತ ಎಲ್ಲ ತೋರಿಸ್ತೀನಿ. ಸದ್ಯಕ್ಕೆ ನಾವು ಚೂಸ್ ಮಾಡಿರೋ ಟ್ರೈನ್ ಬಂದು ಮೈಸೂರು ತಾಳಗುಪ್ಪ ಇಂಟರ್ಸಿಟಿ ಎಕ್ಸ್ಪ್ರೆಸ್. ಇದರಲ್ಲಿ ನಾವು ಅರಸೀಕೆರೆ ತನಕ ಹೋಗ್ತೀವಿ. ಅರಸೀಕೆರೆಯಲ್ಲಿ ಯಾವ ಟ್ರೈನು ನಾವು ಚೂಸ್ ಮಾಡ್ತೀವಿ ಅಂತ ವಿಡಿಯೋ ನೋಡಿ. ಸೊ ನೋಡಿ, ಅಲ್ಲಿ ಲೋಕೋಮೋಟಿವ್ ಕಾಣಿಸ್ತಿರ್ಬೋದು ನಿಮಗೆ. WDP 4D lead ಮಾಡ್ತಿರೋದು. ಯಾವ ಶೆಡ್ದು ಗೊತ್ತಿಲ್ಲ. 99% ಕೃಷ್ಣರಾಜಪುರಂ ಇರುತ್ತೆ.
ಸೊ ನೋಡಿ, ನಮ್ಮ LP sir ಅವರು ಕ್ಲಿಯರೆನ್ಸ್ ಸಿಕ್ಕಿದೆ ನಮ್ಮ ಟ್ರೈನ್ ಹೊರಡೋಕ್ಕೆ. ಇದು ಪ್ರತಿದಿನ ರನ್ ಆಗೋಂಥ ಟ್ರೈನು. ಸೊ ಶನಿವಾರಕ್ಕೆ ಮಾತ್ರ ಅಪ್ಲಿಕೇಬಲ್ ಅಂತ ಕೇಳ್ತಿದ್ರೆ ಇಲ್ಲ, ಪ್ರತಿದಿನ ನಿಮಗೆ ಈ ಕಾಂಬೋ ಅಪ್ಲೈ ಆಗುತ್ತೆ. ಸೊ ಹಾಸನಿಂದ ಅರಸೀಕೆರೆ ಹೋಗುವಂಥ ಟ್ರೈನು ಸಹ ಎವ್ರಿ ಡೇ ಅವೈಲೇಬಲ್, ಮತ್ತು ಅರಸೀಕೆರೆಯಿಂದ ಬೆಂಗಳೂರು ಹೋಗುವಂಥ ಟ್ರೈನು ಸಹ ನಿಮಗೆ ಎವ್ರಿ ಡೇ ಅವೈಲೇಬಲ್. ಟೋಟಲಾಗೆ ಹಾಸನದಿಂದ ಅರಸೀಕೆರೆವರೆಗೂ ಟೈಮ್ ಡ್ಯೂರೇಷನ್ ಬಗ್ಗೆ ಹೇಳಬೇಕಂದ್ರೆ ಸರಿಸುಮಾರು 53 ನಿಮಿಷ ಎಕ್ಸಾಕ್ಟಾಗಿ ಕೊಟ್ಟಿರೋ ಸ್ಕೆಡ್ಯೂಲ್ ಪ್ರಕಾರ, ಬಟ್ 1 ಅವರ್ ಅಂದ್ಕೊಳ್ಳಿ. 47 ಕಿಲೋಮೀಟ್ರ್ ನಾವು ಟ್ರಾವೆಲ್ ಮಾಡ್ತೀವಿ. ಹಾಸನದಿಂದ ಹೊರಟಿದ ತಕ್ಷಣ ನೆಕ್ಸ್ಟ್ ಸ್ಟಾಪ್ ಇವನಿಗಿರೋದೆ ಅರಸೀಕೆರೆ, ಏನು ಮಧ್ಯದಲ್ಲಿ ಎಲ್ಲೂ ಸ್ಟಾಪ್ ಮಾಡಲ್ಲ. ಸೊ ಚೆನ್ನಾಗೇ ಹೋಗ್ತಾನೆ ಅಂತ ನೀವು ಕನ್ಸಿಡರ್ ಮಾಡ್ಕೋಬೋದು ಈ ಟ್ರೈನ್ನ. ಹಾಸನ ಜಂಕ್ಷನ್ ಅಂತ ಕರೀತಾರೆ. ಒಂದು ಲೈನ್ ನಾವು ಅರಸೀಕೆರೆ ಕಡೆ ಹೋಗ್ತಿರೋದು, ಈ ಟ್ರೈನ್ ಒಂದು ಕಡೆಯಿಂದ ಬರ್ತಿರೋದು ಅಂದರೆ ಮೈಸೂರು ಕಡೆಯಿಂದ ಬರ್ತಿರೋದು ವಯಾ ಹೊಳೆ ನರಸೀಪುರ. ಮತ್ತು ನನ್ನ ಆಪೋಸಿಟ್ ಸೈಡಲ್ಲಿ ಒಂದು ಲೈನು ನೆಲಮಂಗ್ಲ ಕಡೆ ಹೋಗುತ್ತೆ. ಸೊ ಬೆಂಗಳೂರು ಲೈನ್ ಅಂತ ಕನ್ಸಿಡರ್ ಮಾಡ್ಕೋಬೋದು. ಸೊ ಅದಕ್ಕೆ ಮತ್ತು ಇಲ್ಲಿಂದ ಒಂದು ಲೈನ್ ಸಕಲೇಶ್ಪುರ ಕಡೆ ಸಹ ಹೋಗುತ್ತೆ, ಅಂದರೆ ಕುಕ್ಕೆ ರೂಟು. ಸೊ ಟೋಟಲಾಗೆ ಇಷ್ಟು ಇಂಪಾರ್ಟೆಂಟು, ಒಳ್ಳೊಳ್ಳೆ ಇಂಪಾರ್ಟೆಂಟ್ ರೂಟ್ಸ್ಗಳು ಸಹ ಇಲ್ಲಿಂದ ಡೈವರ್ಟ್ ಆಗುತ್ತೆ. ಅದಕ್ಕೆ ಹಾಸನ ಜಂಕ್ಷನ್ ಅಂತ ಕರೀತಾರೆ. ಫಾರ್ಚುನೇಟ್ಲಿ ಲೋಕೋ ಹಿಂದೆ ಇರಬೇಕಾಗಿತ್ತು ಅಂತ ಅನಿಸ್ತಿದೆ, ಬಟ್ ಪರವಾಗಿಲ್ಲ ಬಿಡಿ. ಫುಲ್ ರಶ್ ಇತ್ತು ರೀ ಫಸ್ಟ್ ಎರಡು ಕೋಚು, ಬಟ್ ನಾನು ಹತ್ತಿರೋದು ಥರ್ಡ್ ಕೋಚು, ಇದು ಖಾಲಿ ಇದೆ ಕಡೆ. ಸೊ ಹಾಂ, ನಿಮಗೆ ಸ್ಯಾಟರ್ಡೇ ನಾಳೆ ನಾಡಿದ್ದು ದೀಪಾವಳಿ ಹಬ್ಬ ಸಹ ಇದೆ. ಸೊ ಆ ನಿಟ್ಟಿನಲ್ಲಿ ಟ್ರೈನು ಪ್ರೆಟಿ ಮಚ್ ಖಾಲಿನೇ ಇದೆ ಅಂತ ಹೇಳ್ತೀನಿ. ಈ ಎಂಟೈರ್ ಲೈನ್ ಏನಿದೆಯೋ, ಅಂದರೆ ಹಾಸನದಿಂದ ಅರಸೀಕೆರೆ ಹೋಗುವಂಥ line single line section. So ನಾವು ನಿಂತ್ಕೋಬೇಕು, ಆ ಟ್ರೈನ್ ಪಾಸ್ ಆಗಬೇಕು, ಅಥವಾ ಆ ಟ್ರೈನ್ ನಿಂತ್ಕೋಬೇಕು, ನಾವು ಪಾಸ್ ಆಗಬೇಕು, ಆ ಥರ ಸಿಸ್ಟಮಲ್ಲಿ ಈ ರೂಟು ಫಾಲೋ ಆಗುತ್ತೆ. ಈ ಟ್ರೈನ್ ಟೈಮ್ ಟೇಬಲ್ ಪ್ರಕಾರ ಅಷ್ಟೊಂದು ಟ್ರೈನ್ಸ್ ಏನು ಕ್ರಾಸಿಂಗ್ ಇಲ್ಲ. So pretty much decent run ಅಂತಲೇ ಕೊಡ್ತಾನೆ. ಅನ್ಲೆಸ್ ಈ ಥರ ಏನಾದರೂ ಫ್ರೀ ಟ್ರೈನ್ಸ್ ಅಂದರೆ ಗೂಡ್ಸ್ ಟ್ರೈನ್ಗಳೇನಾದರೂ ಕ್ರಾಸಿಂಗ್ ಇತ್ತು ಅಂದರೆ ಮಾತ್ರ ಲೂಪ್ ಹಾಕ್ತಾನೆ, ಇಲ್ಲಾಂದರೆ ಯೂಶಲಾಗಿ ಕ್ಲಿಯರ್ ಮಾಡಿಬಿಡ್ತಾನೆ. ಎಸ್ಪೆಷಲಿ ನೀವು ಹಾಸನ, ಅರಸೀಕೆರೆ ಕಡೆ ಅಥವಾ ಮೈಸೂರು ಕಡೆ ಏನಾದರೂ ನೀವು ಟ್ರಾವೆಲ್ ಮಾಡ್ತಿದ್ರೆ, ಮೈಸೂರಿಂದ ಅಥವಾ ಮೈಸೂರು ಕಡೆಗೆ ಅಥವಾ ಈ ರೂಟಲ್ಲಿ ಯಾವುದಾದ್ರೂ ಟ್ರಾವೆಲ್ ಮಾಡ್ತಿದ್ರೆ ದಯವಿಟ್ಟು ಟಿಕೆಟ್ ತೊಗೊಂಡಂತೂ ಹೊರಡಿ, ಓಕೆನಾ? ಹಂಗನ್ಬಿಟ್ಟು ಬೇರೆ ರೂಟಲ್ಲಿ ಯಾರು ಚೆಕಿಂಗ್ ಬರಲ್ಲ ಅಂತ ಅಲ್ಲ. ಈ ರೂಟಲ್ಲಿ ಆಲ್ಮೋಸ್ಟ್ ನಾನು ಟ್ರಾವೆಲ್ ಎಷ್ಟು ಟ್ರೈನಲ್ಲಿ ಟ್ರಾವೆಲ್ ಮಾಡಿದ್ದೀನಿ ಎಲ್ಲ ಸತಿನೂ ಚೆಕಿಂಗ್ ಬಂದಿದ್ದಾರೆ, ಓಕೆನಾ? ಸೊ 100% ರೇಟ್ ಇದೆ. ದಯವಿಟ್ಟು ಟಿಕೆಟ್ ತೊಗೊಂಡಂತೂ ಹೊರಡೋದು ಮರಿಬೇಡಿ.
ಸೂಪರ್ ಫಾಸ್ಟ್ ಟ್ರೈನ್ ಅಂದ್ಬಿಟ್ಟು ಎಕ್ಸ್ಪ್ರೆಸ್ ಟ್ರೈನ್ ಅಂದ್ಬಿಟ್ಟು ಟಿಕೆಟ್ನ ತೊಗೋಬೇಡಿ. ಇಲ್ಲೊಬ್ಬರು ಪ್ಯಾಸೆಂಜರ್ ಹಂಗೆ ಮಾಡಿದ್ದಾರೆ. 250 ರೂಪಾಯಿ ಫೈನು ಪ್ಲಸ್ ಫೇರ್ ಡಿಫ್ರೆನ್ಸು, 15 ರೂಪಾಯಿ ಫೇರ್ ಡಿಫ್ರೆನ್ಸು. ಪಾಪ ಅವ್ರಿಗೇನೋ ಗೊತ್ತಿಲ್ದಂಗೋ ಅಥವಾ ಬೇಕು ಅಂತನೋ I am not sure, but ಆ 15 ರೂಪಾಯಿ ಕೊಟ್ಟಿಲ್ಲ ಅಂದ್ಬಿಟ್ಟು 15 ರೂಪಾಯಿನೂ ತೊಗೊಂಡ್ರು, 250 ರೂಪಾಯಿ ಫೈನು ಸಹ ಹಾಕಿದ್ರು. ಸೊ ಆಲ್ಮೋಸ್ಟ್ ನನಗೆ ಗೊತ್ತಿರೋ ಹಾಗೆ ಒಂದು 3ರಿಂದ 4 ಜನ ಸಿಗಾಕೊಂಡಿದ್ದಾರೆ ಟಿಕೆಟ್ ಇಲ್ಲದೆ. ಮತ್ತು ಒಬ್ಬರು ಇದು ಫೇರ್ ಡಿಫ್ರೆನ್ಸು, ಇನ್ನೊಬ್ಬರು ಆ್ಯಕ್ಚುಲಿ UTS ಅಲ್ಲಿ ಅದನ್ನು ಮಾಡಬಾರ್ದು, ಅದು ಸಹ ನೀವು ಜ್ಞಾಪಕ ಇಟ್ಕೊಳ್ಳಿ. ಏನಂದರೆ ಬೇರೆ ಯಾರೋ ನಿಮಗೋಸ್ಕರ ಟಿಕೆಟ್ ಬುಕ್ ಮಾಡಿ ಅದನ್ನು ನಿಮಗೆ ಸ್ಕ್ರೀನ್ಶಾಟ್ ಕಳಿಸ್ತಾರೆ, ಅದು ಸಹ ಇಲ್ಲಿಗಲ್, ಓಕೆನಾ? ಇನ್ ಕೇಸ್ ನೀವು ಸಿಗಕ್ಬಿದ್ರೆ ಅದು ಸಹ ನೀವು ಟಿಕೆಟ್ಲೆಸ್ ಅಂತಲೇ ಕನ್ಸಿಡರ್ ಆಗುತ್ತೆ, ಅವ್ರಿಗೂ ಸಹ ಪಾಪ ಫೈನ್ ಹಾಕಿದ್ರು, ಸರಿನಾ? ಸೊ ಇದೆಲ್ಲ ಕ್ರೈಟೀರಿಯಾಸ್ ಬರುತ್ತೆ ನೀವು UTS ಅಲ್ಲಿ ತೊಗೊತೀರಾ ಅಂದರೆ. ಈ ಕಡೆ ಕಾಣಿಸ್ತಿದೆಯಲ್ಲ, ಇದೆ KSR Bengaluru Arsikere line. ಮತ್ತು ನಾವು ಬರ್ತಿರೋದು ಮೈಸೂರು ಲೈನ್ ಕಡೆಯಿಂದ ಅಥವಾ ಹಾಸನ್ ಲೈನ್ ಅಂತಲೂ ಸಹ ನೀವು ಕನ್ಸಿಡರ್ ಮಾಡ್ಕೋಬೋದು. ಎಲ್ಲ ಹುಬ್ಳಿಗೆ ಹೋಗೋರು ಅಥವಾ ಧಾರವಾಡಕ್ಕೆ ಹೋಗೋರು, ಬೆಳಗಾವಿಗೆ ಹೋಗೋರಿಗೆಲ್ಲ ಫುಲ್ ಖುಷಿಯಾಗಿ ಹೋಗಿದ್ದಾರೆ ನೋಡಿ. ಚಾಲುಕ್ಯ ಎಕ್ಸ್ಪ್ರೆಸ್ ಸಿಕ್ತು ಅಂದ್ಬಿಟ್ಟು ಎಲ್ಲರೂ ಅಲ್ಲಿಂದ ಇಲ್ಲಿಗೆ ಓಡೋಡಿ ಹತ್ಕೊತಿದ್ದಾರೆ ಈ ಟ್ರೈನ್ಗೆ. ಆಲ್ಮೋಸ್ಟ್ ಯೂಶುವಲ್ ಸೀನ್ಸ್ ಅಂತ ಹೇಳ್ಬೋದು, ಬಟ್ ವೀಕ್ಲಿ ಗಾಡಿ ಇದೆ ಆ್ಯಕ್ಚುಲಿ ಇದು. ತಿರುನೆಲ್ವೇಲಿ ದಾದರ್ ಸೆಂಟ್ರಲ್ ಹೋಗುವಂಥ ಗಾಡಿ ಇದು. ನಮ್ಮ ಈ ಒಂದು ಕಾಂಬೋನ ಪಾರ್ಟ್ ಎ ಕಂಪ್ಲೀಟ್ ಆಯಿತು. ಅಂದರೆ ಹಾಸನಿಂದ ಅರಸೀಕೆರೆಗಂತೂ ಆರಾಮಾಗಿ ತಲುಪೋದಾಯಿತು. ಅರಸೀಕೆರೆಯಿಂದ ಟೋಟಲಾಗಿ ನಿಮಗೆ ಬ್ಯಾಕ್ ಟು ಬ್ಯಾಕ್. ಓಕೆ, ಎಲ್ಲಿದ್ದೆ?
ಎಲ್ಲ ಮರ್ತೋದೆ ಬಿಡಿ. ಅರಸೀಕೆರೆಗಂತೂ ರೀಚ್ ಆಗಿದ್ದಾಯಿತು. ಹಾಂ, ಇಲ್ಲಿಂದ ಬ್ಯಾಕ್ ಟು ಬ್ಯಾಕ್ ನಿಮಗೆ ಆಪ್ಷನ್ಸ್ಗಳು ಸಿಗುತ್ತೆ. ನಾವು ಚೂಸ್ ಮಾಡಿರೋದು ಸಿದ್ಧಗಂಗಾ ಎಕ್ಸ್ಪ್ರೆಸ್ಸು, ಅದ್ರ ಹಿಂದೆ ವಾಸ್ಕೋ ಎಕ್ಸ್ಪ್ರೆಸ್ ಬರುತ್ತೆ, ಅದ್ರ ಹಿಂದೆ ಟಾಟಾ ನಗರ್ ಎಕ್ಸ್ಪ್ರೆಸ್ ಇದೆ, ವೀಕ್ಲಿ ಗಾಡಿ ಅದು. ಶನಿವಾರ ಹೊತ್ತು ನೀವು ಯೂಸ್ ಮಾಡ್ತೀರಾ ಅಂದರೆ ಟಾಟಾ ನಗರ್ ಗಾಡಿ ಇದೆ, ಬೇಜಾನ್ ಗಾಡಿಗಳಿದೆ ಕಣ್ರಿ ಅರಸೀಕೆರೆಯಿಂದ ಅಂತೂ ಬ್ಯಾಕ್ ಟು ಬ್ಯಾಕ್ ನಿಮಗೆ ಹೋಗೋಕ್ಕೆ. ಸೊ ಈ ಒಂದು ಕಾಂಬೋ ಸೂಟ್ ಆಗುತ್ತೆ ಅಂತಲೇ ಹೇಳ್ತೀನಿ. ನೋಡಿ, ನಮ್ಮ ನೆಕ್ಸ್ಟ್ ಕನೆಕ್ಟಿಂಗ್ ಟ್ರೈನ್ ಅಲ್ಲಿ ಸಂದಿನಲ್ಲಿ ಎಂಟಾಗ್ತಾ ಇದೆ ನೋಡಿ. ಕೃಷ್ಣರಾಜಪುರಂನ ಬಿಳಿ ಐರಾವತ 37615 ಅದು ನಮ್ಮನ್ನು ಎಂಡ್ ಟು ಎಂಡ್ ಲೀಡ್ ಮಾಡುತ್ತೆ. ಹೋ, ಟ್ರೈನ್ ಖಾಲಿನೇ ಇದೆ ಕಣ್ರಿ, not bad. And in case ಅರಸೀಕೆರೆನ ನೀವೇನಾದರೂ ಬ್ರೇಕ್ಫಾಸ್ಟ್ ಪಾಯಿಂಟಾಗಿ ಮಾಡ್ಕೊತೀರಾ ಅಂದರೆ ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ತೀನಿ ಕಣ್ರಿ. ಇಡ್ಲಿ ವಡೆ ಪಲಾವು ಟಾಪ್ ನಾಚ್ ಇರುತ್ತೆ, 10 on 10 ಅಂತಲೇ ಕೊಡ್ತೀನಿ ಪ್ರತಿ ಸತಿ. ಹಾಂ, ಟ್ರೈನ್ ಅಂತೂ ಖಾಲಿ ಇದೆ. ಸಾರಿ, ಆವಾಗಲೇ ಬೈ ಮಿಸ್ಟೇಕಾಗಿ ಸಿದ್ಧಗಂಗಾ ಸಿದ್ಧಗಂಗಾ ಅಂತ ಹೇಳ್ತಿದ್ದೆ ಈ ಟ್ರೈನ್ಗೆ. ಆ್ಯಕ್ಚುಲಿ ಫಸ್ಟ್ ಪ್ಲ್ಯಾನ್ ಇದ್ದಿದ್ದು ಸಿದ್ಧಗಂಗಾ ಎಕ್ಸ್ಪ್ರೆಸ್ಸಲ್ಲೇ ಟ್ರಾವೆಲ್ ಮಾಡಬೇಕಂತ. ಬಟ್ ಇವಾಗ ನಾನಿರೋದು ಬಂದು ತಾಳಗುಪ್ಪ KSR Bengaluru ಇಂಟರ್ಸಿಟಿನಲ್ಲಿ ನಾನು ಇವಾಗ ಇರೋದು. ಇದು ಸಹ ಪ್ರತಿದಿನ ರನ್ ಆಗುವಂಥ ಟ್ರೈನ್ಗಳು. ಮತ್ತು ನಿಮಗೆ ಹೇಳಿದ್ನಲ್ಲ, ಟಾಟಾನಗರ್ ವೀಕ್ಲಿ ಗಾಡಿ, ವಾಸ್ಕೋ ಎಕ್ಸ್ಪ್ರೆಸ್ ಸಹ ನಿಮಗೆ ಅವೈಲೇಬಲ್ ಇದೆ. ಟೈಮಿಂಗ್ ಸಹ ಹೇಳ್ಬಿಡ್ತೀನಿ ಇದು ನಿಮಗೆ ಯಾವ್ಯಾವ ಟ್ರೈನು ಅರಸೀಕೆರೆಯಿಂದ ಇದೆ ಅಂತ. ಬಟ್ ಅದಕ್ಕಿಂತ ಮುಂಚೆ ಹಾಸನದಿಂದ ಅರಸೀಕೆರೆಗೆ ನಿಮಗೆ ಟ್ರೈನ್ಸ್ಗಳು ಸಹ ಹೇಳ್ಬಿಡ್ತೀನಿ. ಫಸ್ಟ್ ಬಂದು 7 ಗಂಟೆ ಗಾಡಿ ಕಂಡ್ರೆ ಅದು ಡೈರೆಕ್ಟಾಗಿ ಬೆಂಗಳೂರು ರೀಚ್ ಆಗುವಂಥ ಗಾಡಿ ಬೆಸ್ಟ್, ಅದೇ ಹೇಳ್ತಾ ಇದ್ದೀನಿ. ಇನ್ ಕೇಸ್ ಅದು ನಿಮಗೆ ಮಿಸ್ ಆಯಿತು ಅಂದರೆ ನಿಮಗೆ 9:14ಕ್ಕೆ ಅರಸೀಕೆರೆ ಪ್ಯಾಸೆಂಜರು, ಅದು ಬಿಟ್ಟರೆ 8 ಗಂಟೆಗೆ ತಾಳಗುಪ್ಪ ಇಂಟರ್ಸಿಟಿ ಇದೆ, 9:14ಕ್ಕೆ ಅರಸೀಕೆರೆ ಪ್ಯಾಸೆಂಜರ್ ಇದೆ. ಈ ಎರಡು ಟ್ರೈನು ಬೆಸ್ಟ್ ಅಂತ ಹೇಳ್ತೀನಿ. ಇದಕ್ಕಿಂತ ಲೇಟ್ ಆಯಿತು ನಿಮ್ಮ ದರ್ಶನ ಅಂತ ಏನಾದರೂ ಕನ್ಸಿಡರ್ ಮಾಡಿಕೊಂಡ್ರೆ 1:55ಕ್ಕೆ ಏನೋ ಅನ್ಸುತ್ತೆ ಇದಿದೆ, MEMU ಇದೆ, Hassan KSR Bengaluru MEMU ಇದೆ, ಅದನ್ನು ಸಹ ಕನ್ಸಿಡರ್ ಮಾಡ್ಕೋಬೋದು. ಇನ್ ಕೇಸ್ ಇಲ್ಲ ಅಂದರೆ 8 ಗಂಟೆ ಗಾಡಿ, 9:15 ಗಾಡಿ, 8 ಗಂಟೆ ಗಾಡಿ ನೀವು ಹೊರಟ್ರೆ ನಿಮಗೆ ಇದು ತಾಳಗುಪ್ಪ KSR Bengaluru intercity ಸಿಗುತ್ತೆ. ಓಕೆನಾ? ಅದೇ 9:15 ಗಾಡಿ ಹೊರಟ್ರೆ ನಿಮಗೆ, 9:15 ಗಾಡಿ ಆದರೆ ನಿಮಗೆ ಸೊ ಈ ಎರಡು ಆಪ್ಷನ್ಸ್ ನಿಮಗೆ ಸಿಗುತ್ತೆ, ಸಿದ್ಧಗಂಗಾ ಮತ್ತು ವಿಶ್ವಮಾನವ. 9:15 ಗಾಡಿನಲ್ಲಿ ನೀವೇನಾದರೂ ಹೊರಟ್ರೆ. ಸೊ ಎಸ್, ಈ ಥರ ಇರುತ್ತೆ. ಇನ್ನು 4 ದಿನ ನಿಮಗೆ ಹಾಸನಾಂಬೆ ದರ್ಶನ ಅವೈಲೇಬಲ್ ಇದೆ. ವಾಟ್ಸಪ್ಪಲ್ಲಿ ಸಹ ನೀವು ಡೈರೆಕ್ಟಾಗಿ ಬುಕ್ ಮಾಡ್ಕೋಬೋದು, ಅಥವಾ ಹಾಸನಾಂಬೆ ಅಂದ್ಬಿಟ್ಟೆ ಒಂದು ವೆಬ್ಸೈಟ್, ಒಂದು ಆ್ಯಪ್ ಸಹ ಇದೆ, ಅದ್ರ ಮುಖಾಂತರ ಸಹ ನೀವು ಆರಾಮಾಗಿ 300 ರೂಪಾಯಿ ಮತ್ತು 1000 ರೂಪಾಯಿ ಟಿಕೆಟ್ಸ್ನ ನೀವು ಬುಕ್ ಮಾಡ್ಕೋಬೋದು. ನನ್ನ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳಬೇಕಂದ್ರೆ 2.25 ಗಂಟೆ ಆಯಿತು 300 ರೂಪಾಯಿ ದರ್ಶನದಲ್ಲಿ. ಅದೇ 1000 ರೂಪಾಯಿ ದರ್ಶನ ಆದರೆ ಹಾರ್ಡ್ಲಿ 10 ನಿಮಿಷದೊಳಗಡೆ ನಿಮಗೆ ಮುಗ್ದೋಗುತ್ತೆ. ಜನರು ಮಧ್ಯರಾತ್ರಿ 12 ಗಂಟೆಯಿಂದನೇ ನಿಂತಿದ್ದಾರಂತೆ ದರ್ಶನಕ್ಕೆ. ಸೊ ಯೋಚನೆ ಮಾಡಿ ಎಷ್ಟು ರಶ್ ಇದೆ ಅಂತ. ಸೊ 12 ಗಂಟೆಯಿಂದನೇ ಓಪನ್ ಆಗುತ್ತೆ. ಮಧ್ಯದಲ್ಲಿ ಒಂದು ಸ್ವಲ್ಪ ಬ್ರೇಕ್ ಇದೆ, 3, 3:15 ಅಷ್ಟೊತ್ತಿಗೆ ಏನೋ ಒಂದು ಸಣ್ಣ ಬ್ರೇಕ್ ಇದೆ. ಅದಾಗಿದ ತಕ್ಷಣ ಮತ್ತೆ ದರ್ಶನ ರೆಸ್ಯೂಮ್ ಬ್ಯಾಕ್ ಆಗುತ್ತೆ.
Dabaspete. Reach ಆಗಿದ್ದಾಯ್ತು ಕಣ್ರಿ KSR Bengaluru. ಇಲ್ಲಿಂದ ನನ್ನ ಫೈನಲ್ ಮೈಲ್ ಕಡೆ ನಾನು ಹೊರಟಿದ್ದೀನಿ. ಸೊ ಹೇಳಿದ್ನಲ್ಲ, ಟೈಮಿಂಗ್ಸ್ ಜ್ಞಾಪಕ ಇಟ್ಕೊಳ್ಳಿ. ಹಾಸನದಿಂದ 7 ಗಂಟೆಗೆ ಒಂದು ಟ್ರೈನ್ ಇದೆ ಯಶವಂತಪುರ ಕಡೆ, ಡೈರೆಕ್ಟ್ ಬೆಂಗಳೂರಿಗೆ ಬರ್ತಾನೆ ಅವನು. ಮಿಸ್ ಆಯಿತು ಅಂದರೆ 8 ಗಂಟೆಗೆ ಒಂದು ಟ್ರೈನ್ ಇದೆ ಅರಸೀಕೆರೆ ಕಡೆ ಹೋಗೋಕ್ಕೆ. ಅದು ಬಿಟ್ಟರೆ 9:15ಗೆ ಇನ್ನೊಂದು ಟ್ರೈನ್ ಇದೆ ಅರಸೀಕೆರೆ ಕಡೆ ಸಹ ಹೋಗೋಕ್ಕೆ. 7 ಗಂಟೆ ಟ್ರೈನ್ ಅರಸೀಕೆರೆ ಕಡೆ ಹೋಗಲ್ಲ. ಇನ್ ಕೇಸ್ ಇದು ಮಿಸ್ ಆಯ್ತು ಅಂದರೆ ಈ ಎರಡು ಆಪ್ಷನ್ಗಳು ನಿಮಗೆ ಅವೈಲೇಬಲ್ ಇದೆ. ನಿಮಗೆ 8 ಗಂಟೆ ಟ್ರೈನ್ ಹತ್ಕೊಂಡ್ರೆ 9 ಗಂಟೆ ಅಷ್ಟೊತ್ತಿಗೆ ನೀವು ಸರಿ ಸುಮಾರು ರೀಚ್ ಆಗಿ ಹೋಗ್ತೀರಾ ಅರಸೀಕೆರೆ. ಅಲ್ಲಿಂದ ನಿಮಗೆ ತಾಳಗುಪ್ಪ ಇಂಟರ್ಸಿಟಿ ಸಹ ನಿಮಗೆ ಸಿಗುತ್ತೆ. ತಾಳಗುಪ್ಪ ಇಂಟರ್ಸಿಟಿ ನಿಮಗೆ ಎಷ್ಟು ಆಲ್ಮೋಸ್ಟ್ 10 ಗಂಟೆಗೆ ಅಲ್ಲಿಂದ ಹೊರಟ ಅಂದರೆ ನಾವು ಎಕ್ಸಾಕ್ಟಾಗಿ 12 ಗಂಟೆಗೆ ರೀಚ್ ಆಗೋದ್ವೆ. ಸೊ 12 ಗಂಟೆ ಅಷ್ಟೊತ್ತಿಗೆ ನೀವು ಮೆಜೆಸ್ಟಿಕ್ ಬಂದುಬಿಡ್ತೀರ, ಮೆಜೆಸ್ಟಿಕ್ ಬರ್ತೀರಾ. ಸೊ ಅದೇ 9:15 ಟ್ರೈನು ಹೊರಟ್ರೆ ನೀವು 10:15 ಅಥವಾ 10:30 ಅಷ್ಟೊತ್ತಿಗೆ ರೀಚ್ ಆಗ್ತೀರಾ. ಅಷ್ಟೊತ್ತಿಗೆ ನಿಮಗೆ ವಾಸ್ಕೋ ಎಕ್ಸ್ಪ್ರೆಸ್ ಸಹ ಸಿಗುತ್ತೆ, ಮತ್ತು ಸಿದ್ಧಗಂಗಾ ಸಹ ನಿಮಗೆ ಅವೈಲೇಬಲ್ ಇದೆ ಆ ಟೈಮ್ಗೆ. ವಾಸ್ಕೋ ಸರಿ ಸುಮಾರು 12:30ನೋ ಇಲ್ಲ 1 ಗಂಟೆಗೇನೋ ಯಶವಂತಪುರಕ್ಕೆ ಬರ್ತಾನೆ. ಅದೇ ಸಿದ್ಧಗಂಗಾ ಆದರೆ 2 ಗಂಟೆಗೆ ನೀವು KSR Bengaluru reach ಆಗ್ತೀರಾ. ಸೊ ಈ ಥರ ಇನ್ ಕೇಸ್ ನೀವೇನಾದರೂ ಹಾಸನದಿಂದ ಬೆಂಗಳೂರಿಗೆ ಬರಬೇಕಂತ ಪ್ಲ್ಯಾನ್ ಮಾಡ್ತಿದ್ರೆ ಈ ಆಪ್ಷನ್ಸ್ಗಳು ನಿಮಗೆ ಅವೈಲೇಬಲ್ ಇರುತ್ತೆ. ಅದೇ ಬೆಂಗಳೂರಿಂದ ಹಾಸನ್ಗೆ ನೀವೇನಾದ್ರು ಹೋಗ್ತಿದ್ದೀರಾ ಅಂದರೆ ನಿಮಗೆ 2 ಕಾಂಬೋ ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ. ಒಂದು ಬಂದು ಯಶವಂತಪುರದಿಂದ ಹಾಸನ್ಗೆ ಹೋಗುವಂಥ ಇಂಟರ್ಸಿಟಿ ಹತ್ಕೊಂಡು ಹಾಸನ್ ರೀಚ್ ಆಗಿ ಅಲ್ಲಿಂದ ನೈಟ್ ದರ್ಶನ ತೊಗೊಳ್ಳಿ. ನೈಟ್ ದರ್ಶನ ಎಲ್ಲ ಮುಗಿಸ್ಕೊಂಡ್ಮೇಲೆ ನಿಮಗೆ ರಿಟರ್ನ್ ಬರ್ತಾ ಒಂಚೂರು ಪ್ರಾಬ್ಲಮ್ ಆಗುತ್ತೆ ಇದು. ಯಾಕಂದರೆ ಅಲ್ಲಿಂದ ಆಲ್ರೆಡಿ ಟ್ರೈನ್ಸ್ಗಳು ಪ್ಯಾಕಾಗಿ ಬಂದಿರುತ್ತೆ. ನಿಮಗೆ ಆ ಟೈಮಲ್ಲಿ ಮುರುಡೇಶ್ವರ ಗಾಡಿ ಸಿಗುತ್ತೆ, ಮತ್ತು ಕಣ್ಣೂರು ಗಾಡಿ ಸಿಗುತ್ತೆ, ಇದೆ ಪಂಚಗಂಗಾ ಸಿಗುತ್ತೆ. ಈ ಮೂರೂ ಪ್ಯಾಕಾಗಿ ಬರುತ್ತೆ. ಸೊ ರಿಟರ್ನ್ ಬರ್ತಾ ನಿಮಗೆ ಇಶ್ಯೂ ಆಗುತ್ತೆ ಈ ಪ್ಲ್ಯಾನಲ್ಲಿ. ಅಥವಾ ನಾವು ಪ್ಲ್ಯಾನ್ ಮಾಡಿದ್ವಲ್ಲ ಈ ಥರ ಪ್ಲ್ಯಾನ್ ಮಾಡ್ಕೊಳ್ಳಿ. ಯಾವುದೇ ನೈಟ್ ಟ್ರೈನ್ ಲಾಸ್ಟ್ ಟ್ರೈನ್ ಹತ್ಕೊಂಡು ನೀವು ಹಾಸನ ರೀಚ್ ಆಗೋಗಿ ಬೆಸ್ಟ್. ಮುರುಡೇಶ್ವರ ಗಾಡಿ ಹತ್ತಿ SMVTಯಿಂದ 1, 1:30 ಅಥವಾ 2 ಗಂಟೆ ಅಷ್ಟೊತ್ತಿಗೆ ನೀವು ಹಾಸನ ರೀಚ್ ಆಗಿ ಹೋಗ್ತೀರಾ. 2 ಗಂಟೆಗೆ ನೀವು ದರ್ಶನಕ್ಕೆ ಹೋದ್ರೂ, ಬೇಗ ದರ್ಶನಕ್ಕೆ ಹೋದ್ರೂ ಮ್ಯಾಕ್ಸಿಮಮ್ 5 ಇಲ್ಲ 6 ಗಂಟೆ ಅಷ್ಟೊತ್ತಿಗೆ ನೀವು ಹೊರಗಡೆ ಬಂದ್ಬಿಡ್ತೀರಾ. 300 ರೂಪಾಯಿ ಮತ್ತು 1000 ರೂಪಾಯಿ ದರ್ಶನ ಟಿಕೆಟ್ಸ್ ಇದೆ. 300 ರೂಪಾಯಿ ಆದರೆ 2.25 ಗಂಟೆ ಆಯಿತು ನಮಗೆ. ಮತ್ತು 1000 ರೂಪಾಯಿ ಆದರೆ ಸರಿ ಸುಮಾರು 5ರಿಂದ 10 ನಿಮಿಷ, ವರ್ಸ್ಟ್ ಆ್ಯಂಡ್ 15 ನಿಮಿಷದೊಳಗಡೆ ನಿಮಗೆ ದರ್ಶನ ಆಗುತ್ತೆ. ಎರಡು ಟಿಕೆಟ್ಗೂ ಸಹ ಲಡ್ಡುಗಳು ಫ್ರೀ ಕೊಡ್ತಾರೆ. 300 ರೂಪಾಯಿಗೆ ಒಂದು ಲಡ್ಡು ಕೊಡ್ತಾರೆ. 1000 ರೂಪಾಯಿಗೆ 3 ಏನೋ ಕೇಳ್ಪಟ್ಟೆ, ಬಟ್ ನಂಗೆ ಎಕ್ಸಾಕ್ಟ್ ಗೊತ್ತಿಲ್ಲ. 300 ರೂಪಾಯಿಗಂತೂ ಒಂದು ನಿಮಗೆ ಫ್ರೀ ಕೊಡ್ತಾರೆ. ಸೊ ಓವರಾಲ್ ಜರ್ನಿ ಇಷ್ಟ ಆಗಿದೆ ಅಂತ ಹೇಳ್ತೀನಿ. ನನಗೆ ಕಾಸ್ಟಿಂಗ್ ಬಗ್ಗೆ ಹೇಳಬೇಕಂದ್ರೆ ಹಾಸನದಿಂದ ನಾನು ಡೈರೆಕ್ಟಾಗಿ ಸೂಪರ್ ಫಾಸ್ಟ್ ಕೋಟನ್ನೇ ಹೊಡೆದೆ ನಾನು. ಸೊ ಹಾಸನದಿಂದ KSR Bengaluru via Arsikere ನನಗೆ 100 ರುಪೀಸ್ ಆಯಿತು ಟಿಕೆಟು, ಸರಿನಾ? ಸೊ ಪ್ರೆಸೆಂಟೇಷನ್ ಇಷ್ಟ ಆಗಿದ್ರೆ ವೀಡಿಯೋನ ಲೈಕ್ ಮಾಡ್ಕೊಳ್ಳಿ, ಕಂಟೆಂಟ್ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಕಂಟೆಂಟ್ಗೋಸ್ಕರ ನಾನು ನಿಮ್ಮ Sumanth signing off KSR ಬೆಂಗಳೂರಿಂದ. ಆದಷ್ಟು ಬೇಗ ಮತ್ತೆ ಬುಧವಾರ ಬರ್ತೀನಿ 6 ಗಂಟೆ ಸಾಯಂಕಾಲ ನಿಮ್ಮ ಮುಂದೆ ಹೊಸ ಹೊಸ ವೀಡಿಯೋದೊಂದಿಗೆ. ಅಲ್ಲಿವರೆಗೂ ಸರ್ವೇ ಜನೋ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ.